ಹಸುಗಳು ಕೊಟ್ಟವ್ರು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ದನದ ಕೊಟ್ಟಿಗೆ ಇದು.
ಹ್ಮ್. ಎಷ್ಟು ಹಸುಗಳಿತ್ತು ಹಾಗಾದ್ರೆ?
ಅವಾಗೆಲ್ಲ ತುಂಬ ಹಸುಗಳು. ಅಯ್ಯೋ, ಇದು ನೋಡಿ ಇಷ್ಟುದ್ದ ಕೊಟ್ಟಿಗೆ ಇದೆ, ಎಷ್ಟು ಜನ ಎಷ್ಟು ಜಾನುವಾರು ಹಿಡಿಬೋದು.
ಅವಾಗ ಇಲ್ಲಿ ಬರೀ ಕರಿಯ ದನಗಳು ಇರ್ತಿದ್ವು. ಹಾಲು ಕರಿಯಂಥ ಜಾನುವಾರುಗಳು ಇಲ್ಲಿರ್ತಿದ್ವು, ಇಲ್ಲಿಂದ ಅಲ್ಲಿವರೆಗೆ.
ಓಕೆ.
ಕರಿದೇ ಇದ್ದವು ಎತ್ತಿನ ಗುಡ್ಡಗಳು ಈಗ ಹಾಲು ಕೊಡದೆ ಮಾಸ್ಕೊಂಡಿರ್ತಾವಲ್ಲ ಅಂಥವನ್ನೆಲ್ಲ ಆಚೆ ಅಲ್ಲೊಂದು ಕೊಟ್ಟಿಗೆ ಇತ್ತು.
ಹ್ಮ್. ಹಂಗಾರೆ ಎಷ್ಟು ದನಗಳಿದ್ದು ಮನೇಲಿ?
ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಅಂದರೆ ಎಷ್ಟು ಸುಮಾರು ದನಗಳು ನಿಲ್ಲುತ್ತೆ ಇಲ್ಲಿಂದ ಇಲ್ಲಿಗೆ.
ಒಟ್ಟೆಲ್ಲ ಒಂದು 50 ಇದ್ವೇನೋ.
ಓಕೆ. ಇದೆಲ್ಲ ನೀವು ಎತ್ತರಿಸ್ಕೊಂಡಿದ್ದ ಮುಂಚೆಯಿಂದ
ಚಿಕನ್ ಇಲ್ಲ,
ಇಲ್ಲ ಇಲ್ಲ,
ಇದೇ ಇತ್ತಾ?
ಅದು
ಮುಂಚಿಂದಾನೇ ಇತ್ತು, ಮುಂಚಿಂದಾನೇ ಇತ್ತು.
ಇದು ಮಣ್ಣು
ಮುಂಚಿಂದಾನೇ ಇತ್ತದು.
ಹೌದೌದು, ಮಣ್ಣಿನ ಗೋಡೆಗಳೇ
ಹಾಂ, ಮಣ್ಣಲ್ಲೇ ಇದು ಮಾಡೋದು.
ಇಷ್ಟು ಗಟ್ಟಿ ಇದೆಯಲ್ಲ ಸರ್, ಇಷ್ಟು ಮಳೆ ಬಂದ್ರೆ ತಡೆಯುತ್ತಾ?
ನೋಡಿ ಇಷ್ಟು ದಪ್ಪಕ್ಕೆ. ಹಾಂ,
ಮಣ್ಣಂದ್ರೆ ಅದು ಈ ಕರಡದ ಹುಲ್ಲು, ಈ ಆಮೇಲೆ ಇದ್ರದ್ದು ಮುರುಗ ಇದ್ರದ್ದು ಎಲೆ ಎಂತ ಅಂತಾರಲ್ಲ,
ಹ್ಮ್
ವಾಟೆ ಎಲೆ ಎಲ್ಲ ಹಾಕಿ ಕಟ್ಟೋರು.
ಆ ಹುಳಿಕಾಯಿ ಬರುತ್ತೆ ಒಂದು ಜಾತಿದ್ದು ರಂಜ ಏನಂತಾರೆ ಅದಕ್ಕೆ, ಅದನ್ನೆಲ್ಲ ಕಲಿಸ್ಬಿಟ್ಟು ಕಟ್ಟೋರಂತ ಬೆಲ್ಲ ಬೆಲ್ಲ ಎಲ್ಲ ಇದು ಮಾಡಿ
ಹ್ಮ್. ಇದೇನು?
ಇದು ಕರುನ್ ಕೊಟ್ಟಿಗೆ ಅಂತ.
ಸುರ್ಕಿ ಸುರ್ಕಿ ಒಲೆ.
ಈ ಕರು ಇದ್ದರೆ ಕರುನ್ನೆಲ್ಲ ಅಲ್ಲಿ ಒಳಗಡೆ ಬಿಡೋರು, ಕರುಗಳನ್ನೆಲ್ಲ ಅಲ್ಲಿ ಕರುನ್ ಕೊಟ್ಟಿಗೆ ಅಂತ ಬಿಡೋರು.
ಓ ಓ, ಚಿಕ್ಕ ಕರುಗಳೆಲ್ಲ ಹಸು ಜೊತೆ ಬಿಡ್ತಾ ಇರ್ಲಿ. ಹ್ಮ್
ಈಗ ನೀರು ಕಮ್ಮಿ ಆಗಿ ತುಂಬ ಕೆಳಗೆ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್.
ಈ ನೀರು ಎಳಿತಾ ಇಲ್ಲ ಮೋಟ್ರು, ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಎಳೆಯುತ್ತೆ.
ಓಕೆ, ಇವಾಗಲೂ ನೀವು ಇದನ್ನೇ ಯೂಸ್ ಮಾಡ್ತೀರಾ?
ಈಗೊಂದು 4 ಅಡಿ ನೀರಿದೆ ಈಗ ಅಷ್ಟೇ ಈಗ.
ಓಕೆ, ಮನೆಗೆಲ್ಲ ಇದೆ ನೀರಾ?
ಹಾಂ, ಮನೆಗಿದೆ ನೀರು.
ಓ, ಮೋಟ್ರ್ ಇಳಿಸಿದ್ದೀರಾ?
ಮೋಟ್ರ್ ಇದೆ.
ಭಾಳ ಹಳೆ ಬಾವಿ, ಇದಕ್ಕೊಂದು 100 ವರ್ಷದ ಮೇಲೆ ಈ ಮನೆ ಕಟ್ಟಿದ ಟೈಮಲ್ಲಿ ಮಾಡಿರೋದು.
ಮನೆ ಕಟ್ಟಿದ ಟೈಮಲ್ಲೇ ಮಾಡಿದ್ದು.
ಓಕೆ. ಓ, ಹಾಗಾದ್ರೆ ಮನೆ ಸುತ್ತನೂ ಒಂದ್ ರೀತಿಯಾಗಿ ಮನೆಗೆ ಹೋಗ್ಕಿಂತ ಮುಂಚೆ ಈ ಕಡೆ ಸುತ್ತ
ಚೌಕಿ ಕೋಟೆ ಸುತ್ತಲೂ ಚೌಕಿ, ಇದು ಒಳಗಡೆ ವಾಸದ ಮನೆ, ಸುತ್ತಲೂ ಬೇರೆ ಬೇರೆ. ಇದು ಅಡುಗೆ ಮನೆ ಇತ್ತು ಮುಂಚೆ. ಇವೆಲ್ಲ ರೂಮು.
ಒಂದ್ ರೂಮ್ ತೋರಿಸಿ.
ಇದು ದೇವ್ರ ಮನೆ ಮುಂಚೆ.
ಕೋಣೆ ಅಂತ ಹೇಳಿ ಎಲ್ಲ ಈಗ ಕೋಳಿ ಸಾಕಿದ್ದೀವಿ.
ಇದೆಲ್ಲ ಸ್ಟೋರು, ಅಡುಗೆ ಮನೆದೆಲ್ಲ ಸ್ಟೋರ್ ಇತ್ತು ಮುಂಚೆ.
ಓಕೆ, ಸ್ಟೋರ್ ರೂಮ್ ಇದು.
ಹಾಂ, ಮುಂಚೆ ಸ್ಟೋರ್ ಇತ್ತು.
ಅಡಿಗೆ ಮನೆ ಎಲ್ಲಿದ್ದಿದ್ದು?
ಇದು ಮುಂಚೆ ಇಲ್ಲಿ ಅಡುಗೆ ಮನೆ ಇತ್ತು.
ಅಡುಗೆ ಮನೆ
ಓ, ನೋಡೋಣ ಬನ್ನಿ. ಓ, ಏನೋ ಮಾಡ್ತಾ ಇದ್ದಾರೆ, ಇವಾಗ್ಲೂ ಬಯಸ್ತಾ ಇದ್ದಾರೆ.
ಇದಲ್ಲ.
ಈಗೆಲ್ಲ
ಹಾಂ, ಈಗಲೂ ಅನ್ನಕ್ಕೆ ಇಡೋದು, ನೀರು ಕಾಯಿಸೋದೆಲ್ಲ ಇದ್ರಲ್ಲೇ ಮಾಡೋದು.
ಇದು ಈಗ ಚೇಂಜ್ ಆಗಿದೆ ಇವೆಲ್ಲ.
ಆಮೇಲೆ
ಮುಂಚೆ ಇಲ್ಲೆಲ್ಲ ಸಾಲಿಗೆ ಅಡುಗೆ ಒಲೆಗಳಿತ್ತು, ಹೀಗೀಗೆ ಇಲ್ಲಿ ಒಲೆ ಇತ್ತು.
ಈಗೀಗಿತ್ತು ಒಲೆ.
ಇದು ಮೇಲ್ಗಡೆ ಹೊಗೆ ಕಂಡಿ, ಮೇಲ್ಗಡೆ ಹೊಗೆ ಹೋಗೋದು.
ಹ್ಮ್
ಈ ಕುಪ್ಪಳಿ ಮನೇಲಿ ನೋಡ್ತೀರಿ ನೀವು ಅದನ್ನ.
ಹ್ಮ್
ಈ ಇಲ್ಲಿಂದ ಮೇಲ್ಗಡೆ ಸ್ಟೋರ್ ಮಾಡೋರು, ಈ ಅಟ್ಟದ ಮೇಲ್ಗಡೆ ಹೋಗ್ಬಿಟ್ಟು ಮಳೆಗಾಲಕ್ಕಾಗಂಥದ್ದನ್ನ ದಿನಸಿ ಧಾನ್ಯಗಳನ್ನೆಲ್ಲ ಇದ್ರ ಮೇಲ್ಗಡೆ ಸ್ಟೋರ್ ಮಾಡೋರು. ಅವಾಗ ಹಾಳಾಗ್ತಿರ್ಲಿಲ್ಲ ಅಂತ. ಬೆಂಕಿ ಶಾಖಕ್ಕೆ ಮಡಕೆ ಒಳಗಡೆ ಈ ಮೆಣಸು ಗೆಣಸು ಅವಾಗೆಲ್ಲ ಮಳೆಗಾಲದಲ್ಲೇ ಮುಂಚೆನೇ ತಂದಿಟ್ಕೊಂಡ್ಬಿಡ್ಬೇಕು ಮಳೆಗಾಲಕ್ಕೆ,
ಹ್ಮ್.
ದಿನಸಿ ಸಾಮಾನೆಲ್ಲ ಒಂದು ಮಳೆಗಾಲ ಕಳಿಯಕ್ಕೆ ಸಾಕಾಗಷ್ಟು ಎಲ್ಲ ಇಲ್ಲೇ
ಬೇಸಿಗೆನಲ್ಲೇ ಸ್ಟೋರ್ ಮಾಡೋರ ಮೇಲೆ. ಇಲ್ಲೇ
ಓ, ಇವಾಗ್ಲೂ ಒಲೆ ಒಂಥರ ಇದನ್ನ ಇದು ಏನು ಕ್ಲೋಸ್ ಮಾಡಿ ಯಾವ ರೀತಿ ಇದು ಕ್ಲೋಸ್ ಮಾಡೋದಾ?
ಪೆಟ್ಟಿಗೆ, ಮರದ ಪೆಟ್ಟಿಗೆಗಳಲ್ಲಿ ಇಡ್ತಿದ್ರಂತೆ. ಅದು ಕ್ಲೋಸು, ಅದು ಸುಮ್ಮನೆ ಅದು ಈಗ ಅದೆಲ್ಲ ಪುಟ್ಟಿ ಸುಟ್ಟು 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 ಹೋಗ್ಬಿಟ್ಟಿದೆ ಅದೀಗ.
ಓಕೆ, ಈ ಪೈಪ್ ಕನೆಕ್ಷನ್ ಹೇಗೆ ಕೊಟ್ಟಿದ್ದೀರಾ?
ಇದು ಅಸ್ತ್ರ ಒಲೆ.
ಈಗ ಇಲ್ಲಿ ಹೋಗಿದೆ ನೋಡಿ, ಇದು ಇಲ್ಲಿ ಹೋಗಿದೆ, ಇಲ್ಲೇ
ಇದು ಬಿಸಿನೀರು ಹಂಡೆ, ಇದಕ್ಕೆ ಈ ಬೆಂಕಿ ಹಾಕಿದ್ರೆ ಅದಕ್ಕೂ ಕಾಯುತ್ತೆ ನೀರು
ಅದು ಕಾಯುತ್ತೆ.
ಓ, ಎರಡು ಕೆಲಸನೂ ಆಗುತ್ತಲ್ಲ ನಿಮ್ದು ಇವಾಗ. ಅಡ್ಗೆನೂ
ಹೌದು,
ಆಗುತ್ತೆ.
ಆದಂಗಾಯ್ತು, ನೀರು ಕಾಯ್ದಂಗಾಯ್ತು.
ಆ ಥರ ಮಾಡ್ಕೊಂಡೆ.
ಅಸ್ತ್ರ ಒಲೆ ಅಂತ, ಶೃಂಗೇರಿ ಒಲೆ, ಶೃಂಗೇರಿ ಒಲೆ ಅಂತ ಹೇಳಿ.
ಇದು ಅಸ್ತ್ರ ಒಲೆನಾ? ಶೃಂಗೇರಿ ಒಲೆ ಅಂದ್ರೆ ಇಲ್ಲಿ ಈ ಭಾಗದಲ್ಲಿ ಇದೇ ತರ ಇವಾಗ ಮಾಡ್ತಾ ಇರೋದು ಎಲ್ಲ ಮನೆಗಳನ್ನು.
ಹಾಂ, ಈಗೆಲ್ಲ ತುಂಬ ಕಟ್ಟಿಗೆ ಎಲ್ಲ ಉಳಿಯುತ್ತೆ ಅಂತ ಹೇಳಿ.
ಕಟ್.
ನೋಡಿ, ಒಂದು ಕಟ್.